ಮೋಕೆದ ಬಂದುಲೆ, ನಮಲ್ಲ ನಂದಿನಿ ಅಪ್ಪೆನ ಪುಣ್ಯ ಗರ್ಭಡು ನೆಲೆಯಾತಿನ ಉಳ್ಳಾಲ್ತಿನ ನಡೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ಪ್ರೌಢಶಾಲೆ ಕಟೀಲು. ಮುಲ್ಪ ತುಳು ಭಾಷೆನ್ ಮೂಜನೇ ಭಾಷೆಯಾದ್ ಜೋಕುಲೆಗ್ ಕಲ್ಪೊಂದುಲ್ಲೆರ್. ಈ ಬಗೆಟ್ ನಮ್ಮ ಒಂಜಾತ್ ವಿಷಯನ್ ತೆರಿಯೊನ್ಗ. ನಮ್ಮ ಇಡ ದಾಯ ಬೈದ ಪಂಡ, ಮುಲ್ಕಿ ತಾಲೂಕುಡು ಉಪ್ಪುನ ತುಳು ಭಾಷೆನ್ ಮೂಜನೇ ಭಾಷೆ ಕಲ್ಪವನ ಒಂಜೇ ಒಂಜಿ ಶಾಲೆ ಪಂಡ ಅವು ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ದೇವಳ ಪ್ರೌಢಶಾಲೆಡ್. ಯಾನಿಕ್ಲ ಮೋಕೆದ ಉದಯ ಪುಣ್ಯ ಮಲ್ಪುನ ಓಡಾಡುತ್ತೆ ಸೊಮ್ಮೆಲು. ನಮುಲ್ಲ ಶ್ರೀ ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ದೇವಳ ಪ್ರೌಢಶಾಲೆ ಕಟೀಲು ಮುಲ್ಪ ಮುಲ್ಪ ಉಲ್ಲ. ಮುಲ್ಪ ತುಳುನು ಮೂಜಿನೇ ಭಾಷೆಯಾದ್ ಕಲ್ಪೊಂದುಲ್ಲೆರ್. ಈ ಬಗೆಟ್ ನಮ್ಮ ಒಂಜಾತ್ ವಿಷಯ ತೆರಿಯೊನ್ಗ ಮುಲ್ಪದ ಪ್ರಿನ್ಸಿಪಾಲ್ ಆಯಿನ ಶ್ರೀ ರಾಜಶೇಖರ್ ಮೆರಡ.
ಸೊಲ್ಮೆಲು.
ಸರಿತ ಮುಲ್ಪ ತುಳು ಭಾಷೆನ್ ತುಳು ಭಾಷೆ ಮೂಜನೇ ಭಾಷೆ ಕಲ್ಪೊಂದುಲ್ಲೆರ್. ಏತ್ ವರ್ಷ ಒಂಜಿ ಕಲ್ಪೊಂದುಲ್ಲೆರ್, ಬೊಕ್ಕ ಒಂಜಿ ಕ್ಲಾಸ್ ಏತೆ ಜೋಕುಲು ಉಲ್ಲೆರ್? ಓಕೆ, ಈ ಬಗೆಟ್ ಏನೊಂಜಿ ರಡ್ಡ್ ಪಾತೆರ ಎಂಕ್ಲೆಗ್ ಪಟ್ಟೊನೊಡು.
ನಮ್ಮಲ್ಲಿ ತೃತೀಯ ಭಾಷೆಯಾಗಿ ಮೂರು ವಿಷಯಗಳನ್ನು ಕಲಿಸಲಾಗ್ತದೆ. ಒಂದು ತುಳು, ಹಿಂದಿ ಮತ್ತು ಕನ್ನಡ. ಅದರಲ್ಲಿ ತುಳು ವಿಶೇಷ ಯಾಕೆ ಹೇಳಿದರೆ, ನಮ್ಮ ಮುಲ್ಕಿ ತಾಲೂಕಿನಲ್ಲಿ ತುಳು ಕಲಿಸ್ತಕ್ಕಂಥ ಏಕೈಕ ಶಾಲೆ ಅದು ನಮ್ಮ ಕಟೀಲು ಶಾಲೆ. ಮತ್ತಿಲ್ಲಿ ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಿಂದ ತುಳು ಭಾಷೆಯನ್ನು ತೃತೀಯ ಭಾಷೆಯಾಗಿ ನಾವು ಕಲಿಸ್ತಾ ಇದ್ದೇವೆ. ಅಲ್ಲದೆ ಪ್ರತಿ ವರ್ಷ ಒಂದು ಹದಿನೈದು ಜನ ಅಥವಾ ಇಪ್ಪತ್ತು ಜನ ಹೀಗೆ ಮಕ್ಕಳು ಒಂದು ತರಗತಿಯಲ್ಲಿ ತೃತೀಯ ಭಾಷೆ ಕಲೀಲಿಕ್ಕೆ ಇರ್ತಾರೆ. ತುಳು ಭಾಷೆ ಯಾಕೆ ಸುಲಭ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಮನೆಯಲ್ಲಿ ಮಾತೃಭಾಷೆಯಾಗಿ ತುಳು ಭಾಷೆನೇ ಅವ್ರು ಮಾತನಾಡ್ತಾರೆ. ಈ ಕಾರಣಕ್ಕಾಗಿ ಹಿಂದಿ ಕಷ್ಟ ಆದರೆ ತುಳು ನಿಜವಾಗ್ಲೂ ಅವ್ರಿಗೆ ಅತ್ಯಂತ ಸುಲಭ ಆಗ್ತದೆ. ಬಹಳ ಬೇಗ ಕಲಿತಾರೆ. ಬರೆಯೋದು ಕೂಡ ಕನ್ನಡದಲ್ಲಿ ಆದ ಕಾರಣಕ್ಕಾಗಿ ಅದನ್ನು ಚೆನ್ನಾಗಿ ಅವರು ಬರೆಯುವುದನ್ನು ಕೂಡ ಅಭ್ಯಾಸ ಮಾಡಿಕೊಂಡಿದ್ದಾರೆ.
ಸರ್, ಅಂಚನೆ ಮುಲ್ಪ ಮುಲ್ಕಿ ವಿಶೇಷ ಪಂಡ ಮುಲ್ತ ಮುಲ್ಕಿ ತಾಲೂಕುಡು ಉಪ್ಪುನ ಒಂಜೇ ಒಂಜಿ ತುಳು ಕಲ್ಪವನ ಶಾಲೆ ಪಂಡ ಅವು ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ಶಾಲೆ. ಅವು ನಮ್ಮ ಮುಲ್ಪ ಮುಲ್ಕಿ ತಾಲೂಕದ ಒಂಜಿ ಮಲ್ಲ ವಿಶೇಷ. ಈ ಬೇತೆ ತಾಲೂಕುಡು ಮಸ್ತ್ ಕಾಲೇಜ್ ಸ್ಕೂಲ್ ಪೂರ ಕಲ್ಪೊಂದುಲ್ಲೆ, ಆಂಡ ಮುಲ್ಕಿ ತಾಲೂಕುಡು ಉಪ್ಪುನ ಪಂಡ ಕಟೀಲ್ ಮಾತ್ರ. ಸರ್, ಮುಲ್ಪ ಇತ್ತೆ ಕರಿನ ವರ್ಷಡ್ ಎಸ್ ಎಲ್ ಸಿ ಒಂಜಿ ಆರು ಜೋಕುಲು ಎಕ್ಸಾಮ್ ಬರೀತೇವೆ. ಏತ್ ಜೋಕುಲು ಎಕ್ಸಾಮ್ ಬರೀತೇವೆ ಸರ್?
ಕಳೆದ ವರ್ಷ ನಮ್ಮ ಶಾಲೆಯಲ್ಲಿ ಐದು ಜನ ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು ತುಳು. ಅದರಲ್ಲಿ ಐದು ಜನ ಕೂಡ ಪಾಸ್ ಆಗಿದ್ದಾರೆ. ಅದರ ನಾಲ್ಕು ಜನ ವಿದ್ಯಾರ್ಥಿಗಳು ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ್ದಾರೆ. ಮತ್ತೊಬ್ಬ ವಿದ್ಯಾರ್ಥಿ ಸುಮಾರು ಎಪ್ಪತ್ತೆಂಟು ಅಂಕಗಳನ್ನು ಗಳಿಸಿದ್ದಾನೆ. ಆ ಮೂಲಕ ಕಳೆದ ವರ್ಷವೇ ನಮ್ಮ ಸಂಖ್ಯೆ ಕಡಿಮೆ ಇತ್ತು ಅಂತ ಹೇಳ್ಬೋದು. ಈ ಸಲ ನಮ್ಮಲ್ಲಿ ಎಸ್ ಎಸ್ ಎಲ್ ಸಿಗೆ ಹದಿನೈದು ಜನ ಮಕ್ಕಳಿದ್ದಾರೆ.
ಸರಿ, ತಂಚೆನೆ ಮುಲ್ಪ ಮೂಜಿನ ಭಾಷೆ ಅದು ಒಂಜಿ ಆರು ಜೋಕುಲು ಇದು ತುಳು ಭಾಷೆನು ಮೂಜಿನ ಭಾಷೆ ದೆತೊಂದೆರ್. ಐಟಿತ್ತೆ ತುಳು ಮಾತೃಭಾಷೆ ಇತ್ತಿನಕ್ಲು ಮಾತ್ರ ದೆತೊಂದಿನ ಅತ್ತು ಬೇತೆ ಭಾಷೆದಕ್ಲ ತುಳು ಭಾಷೆನು ಮುಲ್ಪ ಅಕ್ಲು ಮೂಜಿನ ಭಾಷೆ ದೆತೊಂದು ಜೋಕುಲು ಏರ್ಲ ಉಲ್ಲೆರ್ ಸರ್?
ಅಲ್ಲ, ಮಾತೃಭಾಷೆ ತುಳು ಆಗಬೇಕು ಅಂತಲೇ ಏನಿಲ್ಲ, ಯಾವ ಭಾಷೆ ಮಾತಾಡಿದರೂ ಕೂಡ ಆಗ್ತದೆ. ನಮ್ಮಲ್ಲಿ ಕೂಡ ವಿಶೇಷ ಹೇಳಿದರೆ ನೋಡಿ, ಉತ್ತರ ಪ್ರದೇಶದಿಂದ ಬಂದಂಥ ಮಗು ತೃತೀಯ ಭಾಷೆ ತುಳು ಅಂತ ಕೊಂಡಿದೆ, ಅದು ಬಹಳ ವಿಶೇಷ. ಹಾಗಾಗಿ ಕನ್ನಡ ಭಾಷೆಯನ್ನು ಮಾತನಾಡ್ತಕ್ಕಂಥ ಅಥವಾ ಕೊಂಕಣಿ ಭಾಷೆಯನ್ನು ಮಾತನಾಡ್ತಕ್ಕಂಥ ಅಥವಾ ಹಿಂದಿ ಭಾಷೆಯನ್ನು ಮಾತನಾಡ್ತಕ್ಕಂಥ ಯಾವ ಭಾಷೆ ಆದರೂ ಕೂಡ ತುಳು ಕಲಿಬೇಕೆನ್ನುವಂಥ ಆಸಕ್ತಿ ಇರುವಂಥ ಮಗು ಮತ್ತು ಸ್ಕೋರ್ ಮಾಡಲಿಕ್ಕಾಗಿ ಎರಡರ ಲಾಭ ಪಡ್ಕೊಂಡು ಕಲಿತಾ ಇದೆ, ಅಭ್ಯಾಸ ಮಾಡ್ತಾ ಇದೆ.
ಸರ್, ಇತ್ತೆ ಮುಲ್ಪ ತುಳು ಭಾಷೆ ಅತ್ತಂದೆ ತುಳು ಲಿಪಿ ಕಲ್ಪವನಂಚಿನ ಬೇಲೆದಲ್ಲ ಆವೊಂದುಂಡು ಸರ್?
ನಮ್ಮ ಶಿಕ್ಷಕಿ ತುಳು ಭಾಷೆಯ ಲಿಪಿಯನ್ನು ಕೂಡ ಕಲ್ತಿದ್ದಾರೆ. ಹಾಗಾಗಿ ಅವರಿಗೆ ಕಲಿಸಲಿಕ್ಕೆ ಸುಲಭ. ನಿಜವಾಗ್ಲೂ ಹೇಗೆ ಹೇಳಿದರೆ ತುಳು ಭಾಷೆಯನ್ನು ಮಾತನಾಡ್ತಾರೆ ಹೇಗೋ ಬರೆಯುವುದನ್ನು ಕನ್ನಡದಲ್ಲೇ ಬರಿತಾ ಇದ್ರು. ಆದರೆ ಇತ್ತೀಚೆಗೆ ಅದರಲ್ಲಿ ವರ್ಣಮಾಲೆ ಅಕ್ಷರಗಳನ್ನು ಅಭಿವೃದ್ಧಿಪಡಿಸಿದ್ದಕ್ಕಾಗಿ ಆ ಭಾಷೆಯನ್ನು ಕಲೀಲಿಕ್ಕೂ ಕೂಡ ಮತ್ತು ಬರೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ ಅನ್ನುವಂಥದ್ದನ್ನು ಸಾಬೀತುಪಡಿಸಿದ್ದಾರೆ. ಅದಲ್ಲದೆ ಕೇವಲ ತುಳು ತೃತೀಯ ಭಾಷೆಗೆ ಅಭ್ಯಾಸ ಮಾಡ್ತಕ್ಕಂಥವ್ರು ಮಾತ್ರ ಕಲಿಬಾರ್ದು ಈ ಲಿಪಿಯನ್ನು, ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಕೂಡ ಕಲಿಬೇಕು ಎನ್ನುವಂಥ ಕಾರಣಕ್ಕಾಗಿ ನಮ್ಮ JAI TULUNAD ಸಂಘ ಅವರ ಸಹಯೋಗದೊಂದಿಗೆ ಒಂದು ಹದಿನೈದು ದಿವಸಗಳ ನಿರಂತರವಾಗಿ ಆ ತರಗತಿಗಳು ನಡೆಸುವುದರ ಮೂಲಕ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈ ತುಳು ಲಿಪಿಯನ್ನು ಕಲಿತಿದ್ದಾರೆ ಮತ್ತು ಅದನ್ನು ಪರೀಕ್ಷೆಯನ್ನು ಕೂಡ ಬರೆದಿದ್ದಾರೆ. ಅದರ ಫಲಿತಾಂಶ ಇನ್ನೇನು ಕೆಲವೇ ದಿನಗಳಲ್ಲಿ ಬರಲಿಕ್ಕಿದೆ. ತುಂಬ ಕಾತುರದಿಂದ ಮಕ್ಕಳು ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂತೂ ತುಳು ಭಾಷೆಯ ಜೊತೆಗೆ ತುಳು ಲಿಪಿಯನ್ನು ಕೂಡ ನಮ್ಮ ಸಂಸ್ಥೆಯ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಮಕ್ಕಳು ಕಲ್ತಿದ್ದಾರೆ ಎನ್ನುವುದು ಬಹಳ ವಿಶೇಷ.
ಅಂಚನೆ ಮುಲ್ಪೆತ್ತ ತುಳು ಭಾಷೆನು ಮೂಜಿನ ಭಾಷೆ ತೊಂದುಲ್ಲೆರ್, ಈ ದತ್ತೊಂಡ ದಾದ ಪ್ರಯೋಜನ ಉಂಡು, ದಾಯಿ ದತ್ತೊನೊಡು ಪಂದ್ ಈ ಬಗ್ಗೆ ರಡ್ಡ್ ಪಾತೆರ ಪನೊಲಿ.
ತೃತೀಯ ಭಾಷೆ ತುಳುವನ್ನು ಅಭ್ಯಾಸ ಮಾಡುವ ಅನುಕೂಲಗಳೇನು ಹೇಳಿದರೆ, ಒಂದು ಎಸ್ ಎಸ್ ಎಲ್ ಸಿಯಲ್ಲಿ ಮಗು ಅತ್ಯುತ್ತಮವಾದ ಅಂಕಗಳನ್ನು ಗಳಿಸಬಹುದು, ಇದು ಮೊದಲನೇದಾಗಿ. ಅದಲ್ಲದೆ ಕೇವಲ ಹತ್ತನೇ ತರಗತಿ ತನಕ ಮಾತ್ರ ತುಳು ಅಭ್ಯಾಸ ಮಾಡೋದಲ್ಲ, ಇವತ್ತು ಎಮ್ ಎವರೆಗೂ ಕೂಡ ತುಳುವನ್ನು ಅಭ್ಯಾಸ ಮಾಡಲಿಕ್ಕೆ ಸಾಧ್ಯ ಇದೆ, ಪಿ ಎಚ್ ಡಿ ಕೂಡ ಮಾಡ್ಬೋದು. ಅದಷ್ಟೇ ಅಲ್ಲ, ನಮ್ಮ ಸಂಸ್ಕೃತಿಯನ್ನು ಅಥವಾ ತುಳುನಾಡಿನ ಪರಂಪರೆಯನ್ನು, ಇತಿಹಾಸವನ್ನು ನಮ್ಮ ಮಕ್ಕಳು ತಿಳ್ಕೊಳ್ಳಿಕ್ಕೆ ತುಂಬ ಸಹಕಾರಿಯಾಗ್ತದೆ ಅನ್ನುವಂಥದ್ದನ್ನು ಎಲ್ಲ ರಕ್ಷಕ ಬಂಧುಗಳು ಕೂಡ ತಾವು ತಿಳ್ಕೊಳ್ಬೇಕು ಅಂತ ನನ್ನದೊಂದು ವಿನಂತಿ.
ಸರ್, ಇತ್ತ ತುಳುಕು ಅಧಿಕೃತ ಸ್ಥಾನಮಾನ ಮುಲ್ಪ ತಿಕ್ಕಿಜಿ. ಈ ಬಗ್ಗೆ ಇತ್ತ ಸದನೊಡ್ಲ ಅಲ್ಪ ಮುಲ್ಪ ಚರ್ಚೆ ಆವೊಂದುಂಡು. ಈ ಬಗ್ಗೆ ಇತ್ತೆ ಈರ್ ದಾದ ಪನ್ಪರ್?
ತುಳು ಭಾಷೆಗೆ ಅಧಿಕೃತವಾಗಿರ್ತಕ್ಕಂಥ ಒಂದು ಒಪ್ಪಿಗೆ ಬೇಕು ಸದನದಲ್ಲಿ. ಆದರೆ ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸಿದರೆ ಆ ಸದನದಲ್ಲೇ ತುಳು ಭಾಷೆಯನ್ನು ಮಾತಾಡ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಆದರೆ ನಿಜವಾಗಲೂ ಪಂಚದ್ರಾವಿಡ ಭಾಷೆಗಳಂತ ಉಂಟು. ಅದರಲ್ಲಿ ನಮ್ಮ ಕನ್ನಡ, ತುಳು, ಮಲಯಾಳಿ, ತೆಲುಗು, ತಮಿಳು. ನೋಡಿ, ಉಳಿದ ನಾಲ್ಕು ಭಾಷೆಗಳಿಗೆ ಬಹಳ ಪ್ರಾಮುಖ್ಯತೆ ಸಿಕ್ಕಿದೆ. ನಮ್ಮ ತುಳು ಭಾಷೆಯು ಕೂಡ ನಮ್ಮ ಹಿರಿಯರು ಬಳಸಲಿಲ್ಲ ಎನ್ನುವಂಥ ಕಾರಣಕ್ಕೋ ಅಥವಾ ಇನ್ನೊಂದು ಕಾರಣಕ್ಕೂ ಗೊತ್ತಿಲ್ಲ, ಕೇವಲ ನಾವು ವ್ಯವಹರಿಸ್ಲಿಕ್ಕೆ ಮಾತ್ರ ಅದನ್ನ ಬಳಸ್ತಾ ಇದ್ವಿ. ಆದರೆ ಅದರ ಲಿಪಿಯನ್ನ ಅಭಿವೃದ್ಧಿ ಪಡಿಸಿಲ್ಲ ಎನ್ನುವಂಥ ಕಾರಣಕ್ಕೂ ಕೂಡ ಇರಬಹುದು. ಹಾಗೇನಾದ್ರೂ ಅಭಿವೃದ್ಧಿ ಪಡಿಸಿದ್ರೆ ಈ ಎಲ್ಲ ಭಾಷೆಗಳಿಗಿಂತ ತುಳು ಬಹಳ ಪ್ರಮುಖವಾಗಿರ್ತಕ್ಕಂಥ ಭಾಷೆ ಆಗಿದ್ರಲ್ಲಿ ಎರಡು ಮಾತಿಲ್ಲ. ಯಾಕೆ ಹೇಳಿದ್ರೆ ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ, ತುಳು ಸುಂದರವಾದ ಸಾಮಾಜಿಕವಾದ ವ್ಯವಹಾರಿಕ ಭಾಷೆ ಅಂತೇಳಿ ನಾನು ಓದಿ ತಿಳ್ಕೊಂಡವನಿದ್ದೇನೆ. ಹಾಗಾಗಿ ಅದೊಂದು ವ್ಯವಹರಿಸಿಕೆ ಬಹಳ ಸುಂದರವಾಗಿದೆ. ಆದರೆ ನಮ್ಮ ದೇವಸ್ಥಾನದ ದ್ವಾರದಲ್ಲಿ ನೋಡಿದ್ದೇವೆ, ತುಳು ಲಿಪಿಯನ್ನು ಹಾಕಿದ್ದಾರೆ. ಈಗ ನಾವು ನಮ್ಮ ಮಕ್ಕಳು ಸುಮಾರು ಜನ ತುಳುವಿನಲ್ಲೇ ಹೆಸರು ಬರೆಯುವುದನ್ನು ಕಲ್ತಿದ್ದಾರೆ. ನಾನು ಕನ್ನಡದವನಾದರೂ ಕೂಡ ನಾನು ಒಂದ್ಸಲ ಆಸಕ್ತಿಯಿಂದ ಏನು ತುಳು ಲಿಪಿಯಲ್ಲಿ ಕನ್ನ ನನ್ನ ಹೆಸರು ನಾನೇ ಬರ್ಕೊಂಡವನಿದ್ದೇನೆ, ಸ್ಟೇಟಸಲ್ಲಿ ಕೂಡ ಹಾಕೊಂಡವನಿದ್ದೇನೆ. ಹೀಗೆ ನಾವು ಬಳಸುವ ಮನಸ್ಸನ್ನು ಮಾಡಿದರೆ ನಿಜವಾಗ್ಲೂ ಒಂದು ಭಾಷೆ ಅಭಿವೃದ್ಧಿ ಆಗುವುದರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ನನ್ನದೊಂದು ಕಳಕಳಿಯ ವಿನಂತಿ ಏನು ಹೇಳಿದ್ರೆ, ಎಲ್ಲರೂ ಆ ಭಾಷೆಯನ್ನ ಬಳಸಬೇಕು, ಅದನ್ನ ಬರಿಬೇಕು. ಹಾಗೆ ಬರಿತಾ ಇದ್ರೆ ಖಂಡಿತವಾಗಿ ಕೆಲವೇ ದಿನಗಳಲ್ಲಿ ಎಲ್ಲರೂ ಕೂಡ ಏನು ತುಳು ಭಾಷೆಯನ್ನ ಸಮರ್ಥವಾಗಿ ಬಳಸಬಹುದು, ಬೆಳೆಸ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ವಿಶೇಷದಾದ ಬಂಡ ಮುಲ್ತ ಪ್ರಿನ್ಸಿಪಲ್ ಶ್ರೀ ರಾಜಶೇಖರ್ ಮೇರ್ ಮೇರ ಪ್ರಾಪರ್ ಊರು ಬಂಡ ದಾವಣಗೆರೆ. ಆರು ಮುಲ್ಪ ಪ್ರಿನ್ಸಿಪಲ್ ಆದ್ ಒಂಜಿ ವರ್ಷ ಅಲ್ಲ ಅಂಚನೆ ಮುಲ್ಪ ಟೀಚರ್ ಆದ್ ಪದಿನೆಂಟು ವರ್ಷದಿಂದ ಸೇವೆ ಮಲ್ತೊಂದುಲ್ಲೆರ್. ಒಂದೊಂಜಿ ವಿಶೇಷ ಬಂಡ ಕನ್ನಡದ ಆರ್ ಆಂಡಲ ತುಳುಕ್ಕು ತುಳು ಭಾಷೆಗೆ ತುಳು ಲಿಪಿಗೆ ಒಂಜಿ ಆತ್ ಸಪೋರ್ಟ್ ಮಲ್ತೊಂದುಲ್ಲೆರ್, ಬೇತಾಂ ಕೊರೊಂದುಲ್ಲೆರ್. ಉಂದು ನಮಕ್ ಒಂಜಿ ಮಲ್ಲ ಪೆರ್ಮದ ವಿಷಯ ಸರ್. ಈ ಈ ಪೊರ್ತುಗು ಈರೆಗ್ ಎಡ್ಡೆಪುಲು ಬೇಕು ಅಂಚೆ ಸೊಲ್ಮೆ ಸಂದ ಒಂದು ಸೊಲ್ಮೆ ಸಂದ ಒಂದುಲ್ಲ ಸರ್. ತುಳು ಭಾಷೆ ಮಿತ್ತ್ ಈ ರೀತಿಯ ಮೋಕೆಗೆ ಈನ ಮೋಕೆ ನಿರಂತರವಾದ ಇಂಚಿನ ಉಪ್ಪಡು ಅಂಚನೆ ಈರ ಬೆರಿಸಾಲೆ ಎಂಕಲಿಗೆ ಏಪಲ ಇಂಚಿನ ಉಪ್ಪಡು ಬಂದು ಈ ಪೊರ್ತುಡು ಎಂಕಲಿಗೆ ಕೇನೊಂದುಲ್ಲ.